ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರಿ, Kamal Haasan ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, Tamil ನಿಂದನೇ Kannada ಹುಟ್ಟಿದ್ದು ಅನ್ನೋ ಒಂದು ಮಾತು.
ಹಾಂ, ನಾನದು ಪೇಪರಲ್ಲಿ ನೋಡಿದೆ. ಅದನ್ನು ಅವರು ಅವ್ರು ಹೇಳ್ತಾರೆ, ಯಾವ ವಿಚಾರದ ಮೇಲೆ ಹೇಳಿದ್ರು ಏನೋ ಗೊತ್ತಿಲ್ಲ. ನಾವು ನಮ್ಮ Kannada ದ ಭಾಷೆ ಬಗ್ಗೆ ನಮಗೆ ಗೌರವ ಇರ್ತದೆ, ಬೇರೆಯವ್ರ ಬಗ್ಗೆ ಹೇಳಿ ನಾವು ಅದನ್ನ ತಿಳ್ಕೊಳ್ತಕ್ಕಂಥದ್ದು ಅವಶ್ಯಕತೆ ನಮಗೇನಿಲ್ಲ ಅಂಥೇಳಿ ಭಾವಿಸ್ತೀನಿ. ಅದು ಯಾವ ಕಂಟೆಂಟಲ್ಲಿ ಹೇಳಿದಾರೆ ಗೊತ್ತಿಲ್ಲ ನನಗೆ. ಈಗೇನಾಗ್ತದೆ, ಜರ್ಮನ್ ಭಾಷೆಯೂ ಕೂಡ ಸ್ಯಾನ್ಸ್ಕ್ರಿಟ್ ತುಂಬ ಇದ್ದಾವೆ, ರಷ್ಯಾ ಅದು ಕೂಡ ಸ್ಯಾನ್ಸ್ಕ್ರಿಟ್ ಇದೆ ಅಂಥೇಳಿ ಈ ಥರದ ಹೋಲಿಕೆಗಳನ್ನು ಯಾವ ರೀತಿ ಯಾಕೆ ಹೋಲಿಕೆ ಮಾಡಿದರು ಅನ್ನೋದನ್ನ ನೋಡಿಕೊಂಡು ನಾವು ರಿಯಾಕ್ಟ್ ಮಾಡಬೇಕಾಗ್ತದೆ. ಆದರೆ ನಮ್ಮ Kannada ನಮ್ಮ blood Kannada. As of now ಏನು ಬಂದಿಲ್ಲ, ಕಡ್ಡಾಯವಾಗಿ ಅವ್ರು ಹೇಳಿದಾಗ ಬರ್ತದೆ. ಈಗ ಆ್ಯಸ್ ಆಫ್ now ಇಲ್ಲ. ಈಗ ದಿನೇಶ್ ಗುಂಡೂರಾವ್ ಅವರು ಕೂಡ ಇವತ್ತು ಇಲ್ಲಿಗೆ ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಕೇಳ್ಬೋದು. ಅದೇನಾಗ್ತದೆ, ಭಾಳ ಹೆಚ್ಚು ಜಾಸ್ತಿ ಚರ್ಚೆ ಮಾಡಿ ಅದು ಗಾಬರಿನೂ ಆಗಬಾರ್ದು, ಬಟ್ ಜವಾಬ್ದಾರಿ ಇರಬೇಕು. ಯಾಕೆಂದರೆ ಮಕ್ಕಳು, ಸೊ ಹಿರಿಯರಿಗೆ ಮತ್ತು ಮಕ್ಕಳು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು ಅಂತಕ್ಕಂಥದ್ದು ಸ್ವಾಭಾವಿಕವಾಗಿ ಹೇಳೋದ್ರಿಂದ ಮಾರ್ಗಸೂಚಿಯನ್ನು ಯಾವುದೇ ಸಂದರ್ಭದಲ್ಲಿದ್ದಾಗ ನಾನು ಇಷ್ಟೇ ಹೇಳೋದು, ದಯವಿಟ್ಟು ಮಾಹಿತಿಯನ್ನು ಫಾಲೋಅಪ್ ಮಾಡ್ತಾಯಿರ್ರಿ. ಮಾರ್ಗಸೂಚಿ ಏನು ಬರ್ತಾ ಇರುತ್ತೆ ಕೇಂದ್ರ ಇಲ್ಲ ರಾಜ್ಯ ಸರ್ಕಾರದ್ದು, ಅದನ್ನು ಫಾಲೋ ಮಾಡಬೇಕು. ಅದನ್ನು ಜ ಕೇರ್ಲೆಸ್ ಆಗಿ ಅವ್ರೇನೋ ಹೇಳ್ತಾರೆ ಅವಾಗ ಅಂದ್ಬಿಟ್ಟು ಆ ಥರ ಇರಬಾರ್ದು. ಅದರಿಂದನೇ ಸಾಕಷ್ಟು ಪ್ರಾಣಹಾನಿನೂ ಕೂಡ ಲಾಸ್ಟ್ ಟೈಮು ಸೆಕೆಂಡ್ ವೇವಲ್ಲಿ ಆಗಿರ್ತಕ್ಕಂಥ, ಯಾಕಂದರೆ ಫಸ್ಟ್ ವೇವಲ್ಲಿ ಏನೋ ಅಂಥದ್ದಾಗಲಿಲ್ಲ ಅಂತೇಳಿ ಸೆಕೆಂಡ್ ವೇವಲ್ಲಿ ಯಾರೂ ಕೇರೆ ಮಾಡಲಿಲ್ಲ, ಅಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ಎಲ್ಲ. ಆಮೇಲೆ ಅದು ಇದು ಕೂಡ ಜಾಸ್ತಿ ಇತ್ತು. ಅದಕ್ಕೆ ಮಾಹಿತಿನ ಯಾವಾಗಲೂ ಕೂಡ ಗಮನ ಇಡಬೇಕು ನಾವು ಯಾವತ್ತೂ ಕೂಡ, ಯಾವುದೇ ಯಾವುದೇ ಸಂದರ್ಭದಲ್ಲೂ, ಅದು ಬರೀ ಆರೋಗ್ಯದ ವಿಚಾರದಲ್ಲ, ಎಲ್ಲದರಲ್ಲೂ ಕೂಡ ಏನು ಮಾರ್ಗಸೂಚಿ ಕೊಡ್ತಾರೆ ಅದನ್ನು ನೋಡಿದಾಗ ಆಟೋಮೆಟಿಕ್ಕಾಗಿ ಈ ಟ್ರಾಫಿಕ್ ರೂಲ್ಸ್ ಇದ್ದಂಗೆ ಅದನ್ನ ಫಾಲೋ ಮಾಡಿಬಿಟ್ರೆ ಏನು ತೊಂದರೆನೇ ಆಗಲ್ಲ. ಆ ಥರ ಸಿಸ್ಟಮ್ ಇರ್ತದೆ, ಅದಕ್ಕೆ ಅದನ್ನ ಫಾಲೋ ಮಾಡೋದು ಒಳ್ಳೆಯದು ಅಂತೇಳಿ ನಾನು ಭಾವಿಸ್ತೇನೆ.